ಇಲ್ಲಿ ಕಾರ್ತಿಕ್ ಅವರು, ನಮ್ರತಾ ಅವರು ಮತ್ತು ತುಕಾಲಿ ಸಂತೋಷ್ ಅವರು ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಡ್ಯಾನ್ಸ್ ಮಾಡೋ ಟೈಮಲ್ಲಿ ಅಂದರೆ ಪ್ರಾಕ್ಟೀಸ್ ಮಾಡ್ತಾ ಇರ್ತಾರೆ. ಇಲ್ಲಿ ತುಕಾಲಿ ಸಂತೋಷ್ ಅವರು ನಮ್ರತಾ ಜೊತೆ ಡ್ಯಾನ್ಸ್ ಅಂದರೆ ಪ್ರಾಕ್ಟೀಸ್ ಮಾಡ್ಕೋತಾ ಇರ್ತಾರೆ. ಅವಾಗ ಕಾರ್ತಿಕ್ ಅವರು ಆ ಸಖತ್ ಮಗ ಹಂಗೆ ಹಂಗೆ ಅಂತ ಇರ್ತಾರೆ. ಆ ಟೈಮಲ್ಲಿ, ಆ ಕರೆಕ್ಟ್ ಟೈಮಲ್ಲೇ ಎರಡು ಜನ ನಡುವೆ ಒಕ್ಕರ್ಸ್ಕೋತಾರೆ. ಅವ್ರು ಯಾರಪ್ಪ ಅಂದರೆ ವಿನಯ್ ಮತ್ತು ಮೈಕಲ್ ಅವರು ನಡುವೆ ಬರ್ತಾರೆ. ಅಂದರೆ ಅವರು ಹಿಡ್ಕೊಂಡು ಫುಲ್ ರೌಂಡ್ ಎಲ್ಲ ತಿರುಗಿಸ್ತಾ ಇರ್ತಾನೆ ತುಕಾಲಿ ಸಂತೋಷು, ಡ್ಯಾನ್ಸ್ ಮಾಡ್ತಾ ಇರ್ತಾರೆ, ಹಂಗೆ ಹಿಂಗೆ ನಡೀತಾ ಇರುತ್ತೆ. ಅವಾಗ ಕರೆಕ್ಟಾಗಿ ಶಕುನಿ ಥರ ಬಂದುಬಿಡ್ತಾರೆ ವಿನಯ್ ಮತ್ತು ಮೈಕಲ್ ಅವರು. ಮೈಕಲ್ ಅವರು ಬಂದುಬಿಟ್ಟು ಅವರ ಇಬ್ಬರ ನಡುವೆಯಿಂದ ಅಂದರೆ ಕೈ ಹಿಡಿದ್ಬಿಟ್ಟು ರೌಂಡಾಗಿ ಹಿಂಗೆ ರೌಂಡ್ ಹಾಕಿಸ್ತಾ ಇರ್ತಾನೆ ತುಕಾಲಿ. ಅವರಿಬ್ಬರು ಬಂದುಬಿಟ್ಟು ಆ ಒಂದು ಡ್ಯಾನ್ಸ್ನ ನಿಲ್ಲಿಸ್ತಾರೆ. ಆವಾಗ ತುಕಾಲಿ ಸಂತೋಷ್ ಅವ್ರು ಹೇಳ್ತಾರೆ, ಏನ್ರೋ ನಾನು ರಾಣಿಯನ್ನು ಎತ್ಕೊಂಡು ಇಲ್ಲಿಂದ ಹೋಗ್ಬೇಕಂದಿದ್ದೆ, ಅಲ್ಲ ಅದೇ ಟೈಮಲ್ಲಿ ಬಂದುಬಿಟ್ಟು ನೀವು ಕೆಡಿಸ್ಬಿಟ್ರಲ್ಲ ಇಬ್ಬರು ಅಂದಾಗ, ಏ ನಾವಿಲ್ಲಪ್ಪ ನೋಡೋಕೆ ಬರ್ತಾಯಿದ್ದೀವಿ ಅಷ್ಟೇ ಅಂತ ಅಂತ ಇರ್ತಾರೆ. ಆಮೇಲೆ ಇಲ್ಲಿ ಕಾರ್ತಿಕ್ ಒಂದು ಡೈಲಾಗ್ ಹೊಡಿತಾರೆ, ತುಕಾಲಿ ಸಂತೋಷ್ ಅವರು ನಮ್ರತಾ ಜೊತೆ ನಾನು ಹೀರೋ ಅಲ್ವಾ, ಹೀರೋಗೆ ಯಾವ ರೀತಿ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ಬೇಕಂತ ತುಕಾಲಿ ಸಂತೋಷ್ ಅವರು ಹೇಳ್ಕೊಡ್ತಾ ಇದ್ದಾರೆ, ನಾನೇ ಹೀರೋ ಅಂತಾರೆ ಕಾರ್ತಿಕ್ ಅವರು. ಆವಾಗ ಇನ್ನೊಬ್ಬರು ಬರ್ತಾರೆ, ಅದೇ ಅವಿನಾಶ್ ಅವರು ಬರ್ತಾರೆ. ನೀವು ಇಬ್ಬರು ಜಗಳ ಆಡ್ತಾಯಿರಿ, ನಾನು ಮೂರನೇವರಿಗೆ ಲಾಭ ಅಂತ ನಮ್ರತಾ ಅವ್ರಿಗೆ ಕೈ ಹಿಡ್ಕೊಂಡು ಓಡೋಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ ಅವಿನಾಶ್ ಅವರು. ಸಖತ್ ಫನ್ನಾಗಿ ನಡೀತಾಯಿದೆ ಅಂತಲೇ ಹೇಳ್ಬೋದು. ಮೂರು ಮೂರು ಜನ ಕಾಳು ಹಾಕ್ತಾ ಇದ್ದಾರೆ ಅಂತ ಹೇಳ್ಬೋದು. ಕಾರ್ತಿಕ್ ಅವರಂತೂ ಮಾರ್ನಿಂಗಿಂದ ನಮ್ರತಾ ಅವ್ರ ಹಿಂದೆನೇ ಇದ್ದಾರೆ. ಅವರಿಗೆ ಫ್ಲರ್ಟ್ ಮಾಡೋದು, ಆಮೇಲೆ ಸುಮ್ಮನೆ ಕೌಂಟ್ರುಗಳು ಕೊಡೋದು, ಒಂಥರ ಅವರಿಗೆ ಬ್ಲಷಿಂಗ್ ಮಾಡೋದು, ಈ ಥರ ನಡೆಸ್ತಾ ಇದ್ದಾರೆ ನಮ್ರತಾ ಅವ್ರ ಹಿಂದೆ. ನಮ್ರತಾ ಅವರು ಕೂಡ ಸ್ವಲ್ಪ ಸಿಗ್ನಲ್ ಕೊಡ್ತಾರೆ ಅಂತ ಹೇಳ್ಬೋದು, ಜಸ್ಟ್ ಕಾಮಿಡಿಗೆ ಮಾತ್ರ. ಅವ್ರು ಸಂಗೀತ ಅವ್ರು ಇದ್ದಾಗಂತೂ ಸಂಗೀತ ಅವರು ಇವ್ರದ್ದು ನೋಡಿದಿರಲ್ಲ, ಇವಾಗ ಸಂಗೀತ ಅವ್ರದ್ದು ಕಾರ್ತಿಕ್ ಅವ್ರದ್ದು ಅಷ್ಟಕ್ಕಷ್ಟೇ ಸ್ವಲ್ಪ ಜಗಳಗಳು ತುಂಬ ಆಯಿತು. ಅವರು ಜೈಲಲ್ಲಿದ್ದಾರೆ, ಮಾತಾಡ್ತಾನೂ ಇಲ್ಲ. ಬಟ್ ನಮ್ರತಾ ಜೊತೆ ಸುಮ್ಮನೆ ಹಂಗೆ ಸ್ವಲ್ಪ ಟೈಮ್ ಪಾಸ್ ಮಾಡಿಕೊಂಡು ಓಡಾಡ್ತಾ ಇದ್ದಾರೆ. ತುಕಾಲಿ ಸಂತೋಷ್ ಅವರು ಡ್ಯಾನ್ಸ್ ಮಾಡೋಣ ಬಾ, ತಿಂಡಿ ತಿನ್ನಿಸ್ತೀನಿ ಬಾ, ಹಾಗೆ ಹಿಂಗೆ ಅಂತ ಬಾಯ್ ಫ್ರೆಂಡ್ ಥರ ಮಾತಾಡ್ತಾರೆ ಅಂತ ಹೇಳ್ಬೋದು. ನಮ್ರತಾ ಅವರು ಡಿಮ್ಯಾಂಡ್ ಜಾಸ್ತಿ ಆಗಿದೆ ಕಣ್ರಪ್ಪ, ಡಿಮ್ಯಾಂಡ್ ಜಾಸ್ತಿ ಆಗಿದೆ. ಏನಂತೀರಾ? ಕಮೆಂಟ್ ಮಾಡಿ ಹೇಳಿ ನಿಮ್ಗೆ ಹೆಂಗೆ ಅನಿಸ್ತು. ದಯವಿಟ್ಟು ಧನ್ಯವಾದಗಳು.